ನಾವೆಲ್ಲರೂ ಎದ್ದು ನಿಂತು ರಾಷ್ಟ್ರಕ್ಕೆ ಗೌರವವನ್ನು ಸಲ್ಲಿಸಬೇಕಿದೆ.
ಸಾವಧಾನ.
ಗೌರವಾನ್ವಿತ ಸಚಿವರು ಆಗಮಿಸುತ್ತಿದ್ದಾರೆ.
ಪೂಜಾ ಶಸ್ತ್ರ. ರಾಷ್ಟ್ರೀಯ ವಂದನಾ ಶಸ್ತ್ರ.
ಕನ್ನಡ ತಾಯಿಯ ಮಕ್ಕಳೇ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಆಹ್ವಾನಿಸಲು ಆಗಮಿಸುತ್ತಿದ್ದಾರೆ.
ಮಾನ್ಯರೇ, ಸ್ವತಂತ್ರ ದಿನಾಚರಣೆಯ ಕವಾಯತಿನಲ್ಲಿ ಹದಿನಾಲ್ಕು ತುಕಡಿಗಳು ಭಾಗವಹಿಸಿದ್ದು, ಕವಾಯತು ತಮ್ಮ ಪರಿವೀಕ್ಷಣೆಗೆ ಸಜ್ಜಾಗಿದೆ.
ಸಚಿವರು ದಂಡನಾಯಕರ ಆಹ್ವಾನವನ್ನು ಸ್ವೀಕರಿಸಿ ತೆರೆದ ವಾಹನದಲ್ಲಿ ದಂಡನಾಯಕರೊಂದಿಗೆ ಕವಾಯತಿನ ಪರಿವೀಕ್ಷಣೆಗಾಗಿ ತೆರಳುತ್ತಿದ್ದಾರೆ. ಕರಾವಳಿ ಭಾಗದ ಸ್ವಾತಂತ್ರ್ಯ ಪೂರ್ವ ಮತ್ತು ಅನಂತರದ ಚಾರಿತ್ರಿಕ ಬೆಳವಣಿಗೆ ವಿದ್ಯಮಾನಗಳ ಭಾಗವಾಗಿರುವ ಈ ಮೈದಾನವು ಸ್ವಾತಂತ್ರ್ಯ ಪೂರ್ವದಲ್ಲಿ ಪೊಲೀಸರ ಕವಾಯತಿಗಾಗಿ ಬಳಕೆಯಾಗುತ್ತಿತ್ತು. ಸಾವಿರದ ಒಂಬೈನೂರ ನೆಹರು ಅವರು ಇಲ್ಲಿ ಭಾಷಣ ಮಾಡಿದ್ದರು. ದೇಶಾದ್ಯಂತ ಉಪ್ಪಿನ ಸತ್ಯಾಗ್ರಹ ನಡೆದ ಗೌರವ ರಕ್ಷೆಯನ್ನ ಸಲ್ಲಿಸುತ್ತಿದ್ದಾರೆ.
ಕುಮಾರಿ ಫೈಜುನ್ನಿಸಾ ನೇತೃತ್ವದ ಮಂಗಳೂರು ನಗರ ಮಹಿಳಾ ಪೊಲೀಸರ ತಂಡದಿಂದ.
ಪೂಜಾ ಶಸ್ತ್ರ.
ಬಲಕ್ಕೆ ತಿರುಗಲು ಮೂರರಲ್ಲಿ ಮೂರಂತೆ ಬಲಕ್ಕೆ ತಿರುಗಿ. ಎಡದಿಂದ ಶೀಘ್ರ ನಡೆ.
ಸ್ವಾತಂತ್ರ್ಯವೆಂಬುದು ಬೇಡಿಕೆ ಅಥವಾ ಪ್ರಾರ್ಥನೆಗೆ ಸಿಕ್ಕುವಂಥದಲ್ಲ, ಅದರ ಪ್ರಾಪ್ತಿಗೆ ಹೋರಾಟ ಮತ್ತು ಬಲಿದಾನಗಳು ಅಗತ್ಯವಾಗಿವೆ ಎಂದು ಪಂಜಾಬಿನ ಕೇಸರಿ ಎನಿಸಿದ್ದ ಲಾಲಾ ಲಜಪತರಾಯ್ ಅವರು ಹೇಳಿದರು. ಅಜಾಗರೂಕತೆಯಿಂದ ಒಮ್ಮೆ ನಾವು ಕಳೆದುಕೊಂಡ ಸ್ವಾತಂತ್ರ್ಯವನ್ನ ಮರಳಿ ಪಡೆಯಲು ನಮ್ಮ ಪೂರ್ವಿಕರು ಪಟ್ಟ ಪಾಡನ್ನು ನಾವು ಕಣ್ಣಲ್ಲಿ ನೋಡಿಲೇ ನಮ್ಮ ಮೇಲಿದೆ ಎಂಬ ಅಂಶವನ್ನ ನೆನಪಿಸಿ ಎಚ್ಚರಿಸುವಂತೆ ಭಾರತೀಯರ ಸ್ವರಾಜ್ಯಕ್ಕೆ ಎಪ್ಪತ್ತೆಂಟು ವರ್ಷ ತುಂಬಿದ ಸಡಗರದ ರೂಪಕವಾಗಿರುವ ಪಥ ಸಂಚಲನ ನಡೆಯುತ್ತಿದೆ. ಪಥಸಂಚಲನದ ಮುಂಚೂಣಿಯಲ್ಲಿರುವ ತಂಡ ಕರ್ನಾಟಕ ರಾಜ್ಯ ಮೀಸಲು ಪೊಲೀಸರದು. ತಂಡದ ನೇತೃತ್ವ ವಹಿಸಿರುವ ಶ್ರೀ ಅಬ್ದುಲ್ ರಜಾಕ್ ಕೆ ಮೀಸಲು ಉಪನಿರೀಕ್ಷಕರು ಇವರಿಂದ ಗೌರವ ವಂದನೆ
ಮಂಗಳೂರು ನಗರ ಸಶಸ್ತ್ರ ಮೀಸಲು ಪೊಲೀಸರದು. ತಂಡದ ನಾಯಕರಾದ ಶ್ರೀ ಮಹಂತೇಶ ವಿ ಮೀಸಲು ಉಪನಿರೀಕ್ಷ
ಸಲ್ಲಿಸುತ್ತಿದ್ದಾರೆ,
ನಮ್ಮ ಮುಂದೆ ಹಾದು ಬರುತ್ತಿರುವ ತಂಡ ನಾಗರಿಕ ಪೊಲೀಸ್ ಮಂಗಳೂರು, ಮಂಗಳೂರು ನಗರ. ಶ್ರೀ ಸಂತೋಷ್ ಉಪನಿರೀಕ್ಷಕರು.
ಮುನ್ನಡೆಸುತ್ತಿದ್ದಾರೆ.
ಸ್ತ್ರೀ ಶಕ್ತಿಯ ಅಸೀಮ ಸಾಧ್ಯತೆಗಳ ರೂಪಕವಾಗಿರುವ ಮಂಗಳೂರು ನಗರ ಮಹಿಳಾ ಪೊಲೀಸ್ ತಂಡದ ನಾಯಕಿ ಕುಮಾರಿ ಫೈಜುನ್ನಿಸಾ ಮಹಿಳಾ ಪೊಲೀಸ್ ಉಪನಿರೀಕ್ಷಕರು ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ.
ಕರ್ನಾಟಕ ರಾಜ್ಯ ಅಬಕಾರಿ ಇಲಾಖೆ ಮಂಗಳೂರು ತಂಡದ ನಾಯಕ ಶ್ರೀ ವಿಶ್ವನಾಥ ಬಿಟಿ ತಮ್ಮ ತಂಡದೊಂದಿಗೆ ಗೌರವ ವಂದನೆಯನ್ನ ಸಲ್ಲಿಸುತ್ತಾ ಮುನ್ನಡೆದಿದ್ದಾರೆ.
ಇದು ಕರ್ನಾಟಕ ರಾಜ್ಯ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ತಂಡ. ತಂಡದ ನಾಯಕ ಶ್ರೀ ಜಯ ಅತಿಥಿಗಳಿಗೆ ವಂದನೆಯನ್ನ ಸಲ್ಲಿಸುತ್ತಿದ್ದಾರೆ.
ಇದೀಗ ವೇದಿಕೆಯ ಮುಂಭಾಗದಲ್ಲಿ ಹಾದು ಬರು ವಿದ್ಯಾಲಯ ಕೊಡಿಯಾಲ್ ಬೈಲ್ ಮಂಗಳೂರು ಇಲ್ಲಿನ ಸ್ಕೌಟ್ಸ್ ಬಾಲಕರ ತಂಡದ ನೇತೃತ್ವದಲ್ಲಿರುವ ಕುಮಾರ ಕೌಶಲ್ ತಂಡದ ಪರವಾಗಿ ಗೌರವ ವಂದನೆಯನ್ನ ಸಲ್ಲಿಸುತ್ತಿದ್ದಾರೆ.
ಮುಲ್ಲಕಾಡು ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಭಾರತ್ ಸೇವಾದಳ ತಂಡದ ನಾಯಕಿ ಕುಮಾರಿ ಅಕ್ಕಮಹಾದೇವಿ ವಂದನೆಯ ಗೌರವವನ್ನು ಸಲ್ಲಿಸ್ತಾ ಮುನ್ನಡೆದಿದ್ದಾರೆ.
ಮೀಸಲು ಪೊಲೀಸ್ ತುಕಡಿಯ ಸಹಾಯಕ ಮೀಸಲು ಉಪನಿರೀಕ್ಷಕ ಬ್ಯಾಂಡ್ ಮಾಸ್ಟರ್ ಕೆ ಬಾಬು ಇವರ ನಿರ್ದೇಶನದಲ್ಲಿ ಸಾಂಪ್ರದಾಯಿಕ ವಾದ್ಯವಾದನದೊಂದಿಗೆ ಸಾಗಿ ಬರುತ್ತಿರುವ ವರ್ಣಮಯ ದಿರಿಸಿನ ಈ ತಂಡ ಪೊಲೀಸ್ ಮುನ್ನಡೆಯುತ್ತಿರುವ ಈ ಕವಾಯತಿನ ಶಿಸ್ತಿನ
ಮಿಸ್ಟರ್ ಧನ್ರಾಜ್ ಪೂಜಾರಿ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ.
ಮನಮೋಹಕವಾದ ದಿರಿಸಿನ ಸೈಂಟ್ ತೆರೆಸಾ ಸ್ಕೂಲ್ ಮಂಗಳೂರು ಇಲ್ಲಿನ ಆರ್ ಎಸ್ ಡಿ ಬಾಲಕಿಯರ ಮತ್ತು ಬಾಲಕರ ತಂಡದ ಪರವಾಗಿ ಕುಮಾರಿ ಶನೋಲ್ ಡಿಸೋಜಾ ಗೌರವ ವಂದನೆಯನ್ನ ಸಲ್ಲಿಸುತ್ತಾ ತಮ್ಮ ತಂಡದೊಂದಿಗೆ ಮುಂದೆ ಸಾಗಿದ್ದಾರೆ.
ಎಸ್ ಡಿ ಎಂ ಸ್ಕೂಲ್ ಅಶೋಕನಗರ ಇಲ್ಲಿನ ಗೈಡ್
ಮುನ್ನಡೆಸುತ್ತಿದ್ದಾರೆ.
ಸ್ತ್ರೀ ಶಕ್ತಿಯ ಅಸೀಮ ಸಾಧ್ಯತೆಗಳ ರೂಪಕವಾಗಿರುವ ಮಂಗಳೂರು ನಗರ ಮಹಿಳಾ ಪೊಲೀಸ್ ತಂಡದ ನಾಯಕಿ ಕುಮಾರಿ ಫೈಜುನ್ನಿಸಾ, ಮಹಿಳಾ ಪೊಲೀಸ್ ಉಪನಿರೀಕ್ಷಕರು ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ.
ಕರ್ನಾಟಕ ರಾಜ್ಯ ಅಬಕಾರಿ ಇಲಾಖೆ ಮಂಗಳೂರು ತಂಡದ ನಾಯಕ ಶ್ರೀ ವಿಶ್ವನಾಥ ಬಿಟಿ ತಮ್ಮ ತಂಡದೊಂದಿಗೆ ಗೌರವ ವಂದನೆಯನ್ನ ಸಲ್ಲಿಸುತ್ತಾ ಮುನ್ನಡೆದಿದ್ದಾರೆ.
ಇದು ಕರ್ನಾಟಕ ರಾಜ್ಯ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ತಂಡ. ತಂಡದ ನಾಯಕ ಶ್ರೀ ಜಯ ಅತಿಥಿಗಳಿಗೆ ವಂದನೆಯನ್ನ ಸಲ್ಲಿಸುತ್ತಿದ್ದಾರೆ.
ಇದೀಗ ವೇದಿಕೆಯ ಮುಂಭಾಗದಲ್ಲಿ ಹಾದು ಬರು.